ಹಾಡು ಬಗ್ಗೆ ಮಾತಾಡಬೇಕು ಅಂದರೆ ಹಾಡು ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸರ್ ಪವಿತ್ರನ್ ಸರ್ ಎಲ್ರಿಗೂ ಗೊತ್ತಿರಬೇಕು, ತಮಿಳಿನ ಬಹಳ ಖ್ಯಾತ ನಿರ್ದೇಶಕರು, ಹಲವಾರು ಸಿನಿಮಾಗಳ ನಿರ್ದೇಶನ ಮಾಡಿದ್ದಾರೆ. ಅಲ್ಲಿ ಯಶಸ್ವಿ ಸಿನಿಮಾಗಳು, ಶರತ್ ಕುಮಾರ್ ಅವರ ಬಹುತೇಕ ಸಿನಿಮಾಗಳನ್ನು ಮಾಡಿದವರು ಇವರು. ವಿಜಯಕಾಂತ್ ಅವರು ಸಿನಿಮಾ ಮಾಡಿದ್ದಾರೆ, ದೇವಯಾನಿ, ಪ್ರಭುದೇವ ಅಂತವರ ಮೊದಲ ಸಿನಿಮಾವನ್ನು ನಿರ್ದೇಶಿಸಿದವರು. ಇಂಥವ್ರ ಜೊತೆ ವರ್ಕ್ ಮಾಡಬೇಕು ಅಂದಾಗ ಖಂಡಿತವಾಗೂ ನನಗೆ ಅವರ ಎಕ್ಸ್ಪೀರಿಯನ್ಸಲ್ಲಿ ನನಗೇನೋ ಒಂದು ಸಣ್ಣ ಕಲಿಯೋಕೆ ಸಿಗತ್ತೆ ಅನ್ನೋದು ನನಗೆ ತುಂಬ ಖುಷಿಯಾದ ವಿಚಾರ. ಖಂಡಿತವಾಗೂ ಅದು ಸಿಕ್ತು. ಸರ್ ಹೇಗೆ ಅಂದರೆ, ಅವರಿಗೆ ಕನ್ನಡ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ಅವರು ಒಂದು ಪ್ಯಾಡ್ ಹಿಡ್ಕೊ ಕೂತ್ಕೊಳ್ಳೋರು. ಈ ಕಡೆ ನಾನು ಕೂತ್ಕೋತಿದ್ದೆ, ಈ ಕಡೆ ತಮಿಳ್ ಬರುವಂಥ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕೂತ್ಕೋತಿದ್ರು. ನಾನು ಹೇಳುವ ಪ್ರತಿಯೊಂದನ್ನು ಅವರು ಬರ್ಕೋತಿದ್ರು. ಅಸೋಸಿಯೇಟ್ ನಾನು ಹೇಳುವ ಅರ್ಥವನ್ನು ಮತ್ತೆ ಅಸೋಸಿಯೇಟ್ ಹತ್ರ ಕೇಳಿಕೊಂಡು ಕ್ಲಾರಿಫೈ ಮಾಡ್ತಿದ್ರು. ಅಷ್ಟೊಂದು ಡೀಟೇಲ್ಡ್ ವರ್ಕ್ ಮಾಡಿದ್ದಾರೆ. ಮತ್ತು JP ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಡೆಡಿಕೇಶನ್ ಇದೆ, ಏನೋ ದೊಡ್ಡ ಸಾಧಿಸಬೇಕು ಅಂತ. ಜೊತೆಗೆ ಬಹಳ ದೊಡ್ಡ ಮನಸ್ಸಿನ ಹೃದಯ ವೈಶಾಲ್ಯತಿರುವಂಥ ಪಳನಿ ಸರ್, ಮಂಜು ಅವರು, ಜೊತೆಗೆ ಮೇಡಮ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ತುಂಬ ಮುಗ್ಧವಾಗಿ ತುಂಬ ಒಳ್ಳೆ ಪಾತ್ರ ನಿರ್ವಹಿಸಿದ್ದಾರೆ. ಜೊತೆಗೆ ನಮ್ಮ ನಟನೆಯ ಕಲಿಗಳಾದಂಥ ಬಾಲು ಸರ್ರು, ಯತೀಶ್ ಅವರು, ಯತಿರಾಜ್ ಅವರು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಸಾಂಗ್ಗಳ ಬಗ್ಗೆ ಹೇಳಬೇಕು ಅಂದರೆ, ಇದರಲ್ಲಿ ನೀವು ಒಂದು ಸಾಂಗ್ ನೋಡಿದ್ರಿ, ಇದು ಈ ಸಿನಿಮಾ ಸಾಂಗ್ ಆಗಷ್ಟೇ ಉಳಿಯಲ್ಲ. ಇದು ಒಂದು ಸಮುದಾಯದ ಶತಮಾನಗಳ ಆಕ್ರೋಶ, ಇದು ಶತಮಾನಗಳ ನೋವು. ನೀವು ಲಿರಿಕ್ನ ಗಮನಿಸಿದ್ರಿ ಅನ್ಸುತ್ತೆ, ನಾನು ಯಾರು ಅಂತ ಕೇಳ್ಕೊತಾ ಇರೋದು, ನನ್ನನ್ನು ಯಾರೂ ಮುಟ್ತಾ ಇಲ್ಲ, ನನಗೆ ಬೇರೆ ಲೋಟದಲ್ಲಿ ಟೀ ಕೊಡ್ತಾರೆ, ನನ್ನ ಹೆಣ ಯಾವುದೋ ಕಸದ ತೊಟ್ಟಿಯಲ್ಲಿ ಬಿದ್ದಿರುತ್ತೆ, ನಾನು ಯಾವುದೋ ಗಿಡದ ಕೊಂಬೆಗೆ ನೇತಾಡ್ತೀನಿ, ನಾನು ಯಾರು ಅಂತ ಇಡೀ ಸಮಾಜವನ್ನು ಕೇಳುವಂಥ ಹಾಡುಗಳು. ಬಹುತೇಕ ಹಾಡುಗಳಲ್ಲಿ, ಪ್ರೀತಿಯ ಹಾಡುಗಳಲ್ಲೂ ಕೂಡ ಈ ದಾಟಿ ಇದೆ. ಇಡೀ ಸಿನಿಮಾದ 6 ಹಾಡುಗಳು ನಾನು ಬರೆದಿದ್ದೀನಿ. ಬಹುತೇಕ ಎಲ್ಲ ಹಾಡುಗಳಲ್ಲೂ ಈ ಹಾಡುಗಳು ಕೇವಲ ಪ್ರೀತಿಗಾಗೋ ಆಕ್ರೋಶಕ್ಕಾಗೋ ಬರೆದಿದ್ದಲ್ಲ, ಸಮಾಜವನ್ನು ಕ್ವಶನ್ ಮಾಡುತ್ತೆ, ಸಮಾಜದ ಆತ್ಮಸಾಕ್ಷಿಯನ್ನು ಕೆಣಕತ್ತೆ. ಅದು ಒಂದೆರಡು ವರ್ಷಗಳ ಆಕ್ರೋಶವಲ್ಲ, ಶತಮಾನಗಳ ಆಕ್ರೋಶವನ್ನು ಪ್ರತಿ ಹಾಡಲ್ಲೂ ನೀವು, ನಾನೀಗೇನು ಹೇಳ್ತಾ ಇದ್ದೀನಿ, ಇದರಲ್ಲೊಂದು ಲವ್ ಸಾಂಗ್ ಇದೆ, ಅದರಲ್ಲೂ ಕೇಳಿ ಅದೇ ಬರುತ್ತೆ. ಅವ್ರು ಯಾರು ನನ್ನ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾರೆ, ಅವ್ರು ಯಾರು, ಎಲ್ಲ ಸಮ ಅಂತಾರಲ್ಲ, ಬಟ್ ನಾನು ಯಾಕೆ ಇಲ್ಲಿದ್ದೀನಿ, ಈ ಥರದ ಪ್ರಶ್ನೆಗಳು ಎಲ್ಲ ಹಾಡಲ್ಲೂ ಬರುತ್ತೆ. ಭಾಳ ಚೆನ್ನಾಗಿ ಇದನ್ನು ನಿರೂಪಿಸಿದ್ದಾರೆ ಸರ್ರು. ಕ್ಯಾಸನ್ಕೆರೆ ಅಂತ ಹೇಳಿ ಶಿಕಾರಿಪುರ ಬಳಿಯ ಒಂದು ಹಳ್ಳಿಯನ್ನು ಕೇಂದ್ರವಾಗಿ ಇಟ್ಕೊಂಡು ಕೋಲಾರ ಕಡೆನೂ ಎಲ್ಲ ಕಡೆ ಶೂಟ್ ಮಾಡಿದ್ದಾರೆ. ಒಂದು ತಳ ಸಮುದಾಯದ ನೊಂದವರ ಮತ್ತು ಮೇಲ್ ಸಮುದಾಯದ ಒಂದು ಸಂಘರ್ಷ, ಅಲ್ಲೊಂದು ಪ್ರೇಮಕತೆ, ಅದರ ನಂತರ ನಡೆಯುವ ದುರಂತಗಳು. ಖಂಡಿತವಾಗಿ ಈ ಸಿನಿಮಾ ನಿಮಗೆ ನೋಡ್ತಾ ಬೆಚ್ಚಿ ಬೀಳಿಸುತ್ತೆ. ಈ ಸಿನಿಮಾ ಏನು ಮಾಡುತ್ತೆ ಅಂದರೆ ಹೆಚ್ಚಿಗೆ ಹೆಚ್ಚು ಗ್ಯಾರಂಟಿಯಾಗಿ ಹೇಳ್ಬೋದು, ಹಲವಾರು ಸನ್ನಿವೇಶಗಳಲ್ಲಿ ನೀವು ಬೆಚ್ಚಿ ಬೀಳ್ತೀರಾ ಈ ಸಿನಿಮಾ ನೋಡಿ. ಅಷ್ಟು ಅದ್ಭುತವಾದ ಒಂದು ಮನ ತಟ್ಟುವಂಥ ಸಿನಿಮಾ. ಈ ಸಿನಿಮಾಕ್ಕೆ ದೊಡ್ಡ ಗೆಲುವಾಗಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಅರ್ಜುನ್ ಜನ್ಯ ಅವರ ಬಗ್ಗೆ ನಾನು ಹೇಳಲೇಬೇಕು, ಭಾಳ ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ. ಏನು ಅಂದರೆ, ಒಂದು ನೀವು ನೋಡ್ಬೋದು, ಯೂಶ್ವಲಿ ನಾವು ಜಾನಪದವನ್ನು ಮಾಡರ್ನ್ ಆಗಿ ಮಿಕ್ಸ್ ಮಾಡ್ತೀವಿ, ಆದರೆ ಇದರಲ್ಲಿ ಹೆಚ್ಚಾಗಿ ಬಹಳ ತಳಮಟ್ಟದ ಒಂದು ಭಾವನೆಗಳನ್ನು ರ್ಯಾಪ್ ಶೈಲಿಯಲ್ಲಿ ಹೇಳಿದ್ದೀವಿ. ಈಗ ನೀವು ನೋಡಿದ ಹಾಡು ಕೂಡ ಒಂಥರ ರ್ಯಾಪ್ ಶೈಲಿಯಲ್ಲಿತ್ತು. ಯೂಶ್ವಲಿ ಆ ತಳಮಟ್ಟದ ಸಮುದಾಯದ ನೋವನ್ನು ಬಳಸೋಕ್ಕೆ, ಹೇಳೋಕ್ಕೆ ನಾವು ಫೋಕ್ ಮೊರೆ ಹೋಗ್ತೀವಿ. ಆದರೆ ಇಲ್ಲಿ ತುಂಬ ಕಾಂಟ್ರಾಸ್ಟ್ ಆಗಿ ರ್ಯಾಪ್ ಬಳಸಲಾಗಿದೆ. ರ್ಯಾಪ್ ಇಲ್ಲಿ ಯಾಕಂದರೆ ಆಕ್ರೋಶವನ್ನು ಜಾಸ್ತಿ ಹೇಳುತ್ತೆ, ರ್ಯಾಪು ಪ್ರತಿನಿಧಿಸುತ್ತೆ. ಹಾಗಾಗಿ ಬಹುತೇಕ ಹಾಡುಗಳಲ್ಲಿ ಇದೊಂದು ಟಚ್ ಇದೆ. ಭಾಳ ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ ಸರ್. ಹಾಂ, ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಖಂಡಿತ ಚೇಂಜ್ ಮಾಡಿದ್ದಾರೆ. ಇಲ್ಲಿನ ವಾತಾವರಣಕ್ಕೆ ಅನುಗುಣವಾಗಿ ಮತ್ತು ಇಲ್ಲಿನ ಸವಲತ್ತುಗಳಿಗೆ ಅನುಗುಣವಾಗಿ ಮತ್ತು ನೆಲದ ಗುಣಕ್ಕೆ ಅನುಗುಣವಾಗಿ ಒಂದಷ್ಟು ಬದಲಾವಣೆಗಳನ್ನ, ಭಾಳ ಒಳ್ಳೆ ಬದಲಾವಣೆಗಳನ್ನ ಸರ್ ಮಾಡ್ಕೊಂಡಿದ್ದಾರೆ. You have changed the script some lot of things.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.